ಪ್ರಜೆಗಳೇ, ವಿಪಕ್ಷದ ನಮ್ಮ ದಳ ಏನಿದೆ, ಯೋಜನೆಗಳನ್ನು ಮಾಡಿ ಪೂರ್ತಿ ಮಾಡ್ತಾರೋ ಇಲ್ವೋ, ಆದರೆ ಸುಳ್ಳು ಭರವಸೆ ಕೊಡೋದ್ರಲ್ಲಿ ಇವ್ರುಗಳಿಗಿಂತ ಇನ್ಯಾರೂ ಕಮ್ಮಿ ಇಲ್ಲ. ನೀವೇ ನೋಡ್ತಿದ್ದೀರಲ್ಲ, ಇವರುಗಳು ಒಂದು ನಿರ್ಧಾರ ತಗೊಂಡ್ರೆ ಇಡೀ ರಾಜಕೀಯ ನೀತಿನೇ ಹೆದರ್ಕೊಳ್ತಾರೆ. ಅವರು ಮಾಡಿರೋದ್ರಲ್ಲಿ ಒಂದು ಒಳ್ಳೆ ಕಾರ್ಯ ಅಂತ ನೀವು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ, ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ಅವ್ರ ಕೈಲಿ ಮಾಡೋಕ್ಕೆ ಸಾಮರ್ಥ್ಯ ಇಲ್ಲ. ನಮ್ಮ ಸರ್ಕಾರದ ಗುರಿ ಏನು? ಅದು ವಿಕಸಿತ್ ಭಾರತ. ಇವರುಗಳು ಸ್ವೀಕಾರ ಮಾಡಿಬಿಟ್ಟಿದ್ದಾರೆ. ಇವರುಗಳು ಭಾರತವನ್ನ ವಿಕಸಿತ್ ಭಾರತ ಮಾಡೋದೇ ಇಲ್ಲ. ಆದ್ರೆ ಹಾಗೆ ಮಾಡುವಂಥದ್ದು ಬಿಜೆಪಿ ಪಾರ್ಟಿಯ ಗುರಿಯಾಗಿದೆ. ನಮ್ಮ ಸರ್ಕಾರವು ಮಾತ್ರ ಈ ದೇಶದ ಕನಸನ್ನ ಕಂಡಿದೆ. ನಾವು ಮಿಷನ್ ಮೋಡ್ನಲ್ಲಿ ಭಾರತವನ್ನು ಟ್ವೆಂಟಿ ಫಾರ್ಟಿ ಸೆವೆನ್ ತನಕ ಇಡೀ ಪ್ರಪಂಚವೇ ನೋಡಬೇಕು, ಹಾಗಾಗುತ್ತೆ ನಮ್ಮ ಭಾರತ. ನಾವು ಭಾರತವನ್ನ ವಿಕಸಿತ್ ದೇಶವನ್ನಾಗಿ ಮಾಡಲು ಕೆಲಸ ಮಾಡ್ತಾ ಇದ್ದೀವಿ. ನಾವು ಮೂರನೇ ಟರ್ಮ್ನಲ್ಲಿ ಭಾರತವನ್ನು ಪ್ರಪಂಚದಲ್ಲೇ ಮೂರನೇ ಸ್ಥಾನದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ನಿಲ್ಲಿಸಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ಮತ್ತೆ ಇದು ಮೋದಿ ಕೊಡ್ತಾ ಇರುವಂತ ಗ್ಯಾರಂಟಿ. ಮತ್ತೆ ನಾನು ಭಾರತವನ್ನ ಮೂರನೇ ಆರ್ಥಿಕ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಅದರ ಅರ್ಥ ಏನಾಗುತ್ತೆ? ಅದು ಸಂಭವ ಅಂತ. ಅದರ ಅರ್ಥ ಭಾರತದ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಾಮರ್ಥ್ಯ ಎಲ್ಲ ಕಡೆ ವಿಸ್ತಾರವಾಗುತ್ತೆ, ನೋಡಿದ ಕಡೆ ವಿಸ್ತಾರ ಆಗುತ್ತೆ. ಪ್ರಜೆಗಳೇ, ನಾವು ಇದಕ್ಕಾಗಿ ಎಷ್ಟು ವೇಗವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಮುಂದೆ ನೀವು ಆ ಫಲವನ್ನು ಅನುಭವಿಸ್ತೀರಿ. ಭಾರತವನ್ನ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಭಾರತವನ್ನು ಒನ್ ಟ್ರಿಲಿಯನ್ ಡಾಲರ್ಸ್ ಆರ್ಥಿಕ ವ್ಯವಸ್ಥೆ ಮಾಡೋದಕ್ಕೆ ಸರಿಸುಮಾರು ಏಳು ವರ್ಷ ಕಾಲ ಹಿಡಿದಿತ್ತು. ಏಳು ವರ್ಷ. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶ ನಮಗೆ ಆಡಳಿತ ಮಾಡೋಕೆ ಅವಕಾಶ ಕೊಟ್ಟಾಗ ಟೂ ಟ್ರಿಲಿಯನ್ ಮಾರ್ಗ ಕೂಡ ತುಂಬ ದೊಡ್ಡದಾಗೆ ಕಾಣ್ತಾ ಇತ್ತು. ಆದರೆ ಹತ್ತು ವರ್ಷಗಳಲ್ಲಿ ನಾವು ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಟೂ ಟ್ರಿಲಿಯನ್ ಡಾಲರ್ನ ಇನ್ನಷ್ಟು ಜೋಡಿಸಿದ್ವಿ. ಒಂದಕ್ಕಾಗಿ ಏಳು ವರ್ಷ, ಹತ್ತು ವರ್ಷದಲ್ಲಿ ಇನ್ನು ಎರಡನ್ನ ಸೇರಿಸಿದ್ವಿ. ಹಿಂದೆ ನಮ್ಮ ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಹನ್ನೊಂದನೇ ಸ್ಥಾನದಲ್ಲಿತ್ತು. ಹನ್ನೊಂದರಿಂದ ಹತ್ತನೇ ಸ್ಥಾನಕ್ಕೆ ಬರೋದಕ್ಕೆ ತುಂಬಾ ಒದ್ದಾಡ್ತಾ ಇತ್ತು. ನಾವು ಹನ್ನೊಂದರಿಂದ ಐದನೇ ಸ್ಥಾನಕ್ಕೆ ತಂದಿದ್ದೀವಿ. ಆರ್ಥಿಕ ವ್ಯವಸ್ಥೆ ಹನ್ನೊಂದನೇ ಸ್ಥಾನದಲ್ಲಿದ್ದಾಗ ಇನ್ಫ್ರಾಸ್ಟ್ರಕ್ಚರ್ನ ಬಜೆಟ್ ಕೇವಲ ಎರಡು ಲಕ್ಷ ಕೋಟಿಗಳಷ್ಟು ಆಗ್ತಾ ಇರಲಿಲ್ಲ. ಇಂದು ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಐದನೇ ಸ್ಥಾನದಲ್ಲಿದೆ. ಈಗ ಭಾರತದ ಇನ್ಫ್ರಾಸ್ಟ್ರಕ್ಚರ್ ಬಜೆಟ್ ಹನ್ನೊಂದು ಲಕ್ಷ ಕೋಟಿಗಳನ್ನು ದಾಟಿ ನಿಂತಿದೆ. ಇದರಿಂದಾಗಿಯೇ ಇಂದು ಬಡವರಿಗೆ ಕೋಟಿಗಟ್ಟಲೆ ಮನೆಗಳಾಗ್ತಿವೆ. ಇಂದು ಬಡವರ ಮನೆಗಳಿಗೆ ಕುಡಿಯೋ ನೀರು ತಲುಪ್ತಾ ಇದೆ. ನೀವೇ ನೋಡ್ತಾ ಇದ್ದೀರಿ, ಇಂದು ದೇಶದಲ್ಲಿ ಮೆಡಿಕಲ್ ಕಾಲೇಜ್, ಹಾಸ್ಪಿಟಲ್, ಯೂನಿವರ್ಸಿಟಿಗಳಾಗ್ತಿದ್ದಾವೆ. ಹಳ್ಳಿ ಹಳ್ಳಿಗೂ ಸೌಲಭ್ಯಗಳು ತಲುಪ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಟಾಪ್ ತ್ರೀ ಸ್ಥಾನದಲ್ಲಿ ಬಂದಾಗ ನೀವೇ ಎಲ್ಲ ಕಲ್ಪನೆ ಮಾಡ್ಕೊಳ್ಳಿ, ಒಳ್ಳೆ ವಿಕಾಸ ಕಾರ್ಯಗಳಿಗೆ ನಾವು ಆಗ ಎಷ್ಟು ಬಲಿಷ್ಠರಾಗಿರ್ತೀವಿ ಅಂತ. ಅದರಿಂದಾಗಿಯೇ ಭಾರತ ಟಾಪ್ ತ್ರೀನಲ್ಲಿ ಎಕಾನಮಿನಲ್ಲಿ ಬರೋ ಅರ್ಥ ಏನು ಅಂತಂದ್ರೆ, ಭಾರತದ ಪ್ರತಿ ಪರಿವಾರದ ಜೀವನ ಸುಧಾರಿಸುತ್ತೆ ಅಂತ. ಭಾರತದ ಪ್ರತಿ ಪರಿವಾರದ ಆದಾಯ ಅಧಿಕವಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಭಾರತದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇನ್ನೂ ಆಧುನಿಕವಾಗುತ್ತೆ. ಭಾರತದ ಯುವ ಜನರಿಗೆ ಹೆಚ್ಚೆಚ್ಚು ಸೆಕ್ಟರ್ಸ್ಗಳು ಹುಟ್ಕೊಳ್ಳುತ್ತೆ. ಯುವ ಜನರಿಗೆ ಇನ್ನಷ್ಟು ಅವಕಾಶಗಳು ಸಿಗುತ್ತೆ. ಭಾರತದ ಉದ್ಯಮಿಗಳಿಗೆ ಭಾರತದಲ್ಲೇ ಫಂಡಿಂಗ್ ಆಗಿ ಹೆಚ್ಚೆಚ್ಚು ಅವಕಾಶಗಳು ಸಿಗುತ್ತೆ. ಭಾರತದ ಮಹಿಳೆಯರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಮುಂದೆ ಹೋಗಿ ನೇತೃತ್ವ ಮಾಡುವಂಥ ಅವಕಾಶ ಸಿಗುತ್ತೆ. ನಮ್ಮ ರೈತರು ಲೇಟೆಸ್ಟ್ ಟೆಕ್ನಾಲಜಿನ ಬಳಸ್ಕೊಂಡು ವ್ಯವಸಾಯ ಮಾಡ್ತಾರೆ. ಕೃಷಿ ಉತ್ಪನ್ನದಲ್ಲಿ ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಜನರ ಜೀವನವನ್ನು ಸುಗಮಗೊಳಿಸೋದಕ್ಕೆ ದೇಶದಲ್ಲಿ ಉನ್ನತಿ ಹಾಗೂ ಪ್ರಗತಿ ಜೊತೆಗೆ ಅವಶ್ಯಕ ವ್ಯವಸ್ಥೆಗಳು ಖಂಡಿತ ಬೇಕು.